Hi all, welcome back to Sandhya's vlog. ನಾನು ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಇದು ಬಾಣಲೆಲ್ಲ ಫಸ್ಟೇ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೋದು. ನಾನಿವತ್ತು ಸೊಪ್ಪಿನ ಬೋಂಡ ಹೇಗೆ ಮಾಡೋದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ. ಮಕ್ಕಳೆಲ್ಲ ಸೊಪ್ಪೆಲ್ಲ ತಿನ್ನಲ್ವಲ್ಲ, ಸೊ ಈ ರೀತಿ ಚಾಟ್ಸ್ ಥರ ಅಥವಾ ಸ್ನ್ಯಾಕ್ಸ್ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಆಯಿಲ್ ಐಟಮ್ಸ್ ಜಾಸ್ತಿ ಮಕ್ಕಳು ತಿನ್ನೋದು. ಹೊರಗಡೆ ತೊಗೊಂಬಂದು ಕೊಡೋದಕ್ಕಿಂತ ಮನೆಯಲ್ಲೇ ಹೇಗೆ ಸುಲಭವಾಗಿ ಮಾಡ್ಕೋಬೋದು ಅನ್ನೋದನ್ನು ನಾನು ನೋಡಿಸ್ಕೊಡ್ತಾಯಿದ್ದೀನಿ. ಇದು ಸೊಪ್ಪೆಲ್ಲ ಬಿಡಿಸಿ ತೊಳ್ಕೊಂಡೆಲ್ಲ ಇಟ್ಟಿದ್ದೀವಿ ಅಂತಂದರೆ ಒಂದು 10 ಮಿನಿಟ್ಸಲ್ಲಿ ನಾವು ಬೋಂಡ ಮಾಡ್ಕೊಂಬಿಡ್ಬೋದು. ಅದಕ್ಕೇನೇನು ಬೇಕು, ಏನೇನು ನಾನು ಏನು ಸೊಪ್ಪು ಬಳಸಿದ್ದೀನಿ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ನೋಡಿಸ್ತೀನಿ. ಮೊದಲಿಗೆ ನಾನು ಸೊಪ್ಪನ್ನ ಕ್ಲೀನಾಗೆ ವಾಶ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ, ಪುದೀನ, ಕರಿಬೇವು ಮತ್ತು ಅರವೆ ಸೊಪ್ಪು ಅಂತ ಏನು ಹೇಳ್ತೀವಿ ಅದು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಬೇರೆ ಏನು ಸೊಪ್ಪನ್ನು ನಾನು ಬಳಸ್ಕೊಂಡಿಲ್ಲ. ಅಕಸ್ಮಾತ್ ನಿಮ್ಮ ಹತ್ರ ದಂಟಿನ ಸೊಪ್ಪು ನೀವು ಇಷ್ಟಪಡ್ತೀನಿ ಅನ್ನೋದಿದ್ದರೆ ದಂಟಿನ ಸೊಪ್ಪು ಹಾಕ್ಕೋಬೋದು. ಬಟ್ ನಮ್ಮ ಮನೇಲಿ ನಾವು ದಂಟಿನ ಸೊಪ್ಪು ತಿನ್ನೋದಿಲ್ಲ, ನನಗೂ ಇಷ್ಟ ಆಗಲ್ಲ, ಸೊ ನಾನು ಹಾಕಿಲ್ಲ. ಇದಕ್ಕೆ ಸಣ್ಣಕ್ಕೆ ಕ್ಲೀನಾಗಿ ಒಂದು 4-5 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ರೀತಿ ಸಣ್ಣಕ್ಕೆ ಹಚ್ಚಿರೋದು ಈರುಳ್ಳಿ ಮತ್ತು ಅದನ್ನು ಕೂಡ ಸಣ್ಣಕ್ಕೆ ಹಚ್ಕೋಬೇಕು. ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಸೊಪ್ಪೆಲ್ಲ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋಕೆ ಕೂಡ ಟೇಸ್ಟು. ನಾನೀಗ ಉಪ್ಪು ಹಾಕ್ಕೊತಿದ್ದೀನಿ. ಖಾರಕ್ಕೆ ನಾನು ಇದು ಒಣಮೆಣ್ಸಿನ್ಕಾಯಿ ಏನಿರುತ್ತೆ, ನಾನು ರೊಟ್ಟಿಗೆಲ್ಲ ಕಲಸುವಾಗ ನಿಮ್ಗೆ ಹೇಳಿದ್ದೆ, ಅದೇ ಥರ ಅದೇ ಪೌಡರ್, ಚಿಲ್ಲಿ ಪೌಡರ್ ಅಂತ ಏನಂತೀವಿ, ಒಣಮೆಣ್ಸಿನ್ಕಾಯಿನ ಮಿಕ್ಸಿಗೆ ಹಾಕಿ ಈ ಥರ ಪೌಡರ್ ಮಾಡಿ ನಾನು ಇಟ್ಕೊಂಡಿರ್ತೀನಿ, ಅದನ್ನು ಬಳಸಿದ್ದೀನಿ. ನಿಮಗೆ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅದು ಸ್ಮೆಲ್, ಜೀರಿಗೆ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ. ನಾನು ಫಸ್ಟು ಈ ರೀತಿ ಎಲ್ಲ ಕ್ಲೀನಾಗಿ ಕಲಿಸ್ಕೊಂಬಿಡ್ತೀನಿ. ಏನಕ್ಕೆ ಅಂತಂದರೆ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳ್ತೀವಲ್ಲ, ಆನಿಯನ್ಸಲ್ಲಿ ಯಾವಾಗಲೂ ಅಷ್ಟೇ, ನೀವು ಏನಕ್ಕಾದ್ರೂ ಈ ಥರ ಕಲಿಸ್ಕೊಳೋವಾಗ ಫಸ್ಟು ಸ್ವಲ್ಪ ಹೊತ್ತು ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿಲಲ್ಲಿ ಏನು ನೀರಿನ ಅಂಶ ಇರುತ್ತೆ ಅದು ಸ್ವಲ್ಪ ಮೆತ್ತವಾಗುತ್ತೆ. ಅದಕ್ಕೋಸ್ಕರ ಫಸ್ಟು ನೀವು ನೀರು ಹಾಕಿ ಡೈರೆಕ್ಟಾಗಿ ಆ ಥರ ಕಲಿಸ್ಕೊಳಕ್ಕೆ ಹೋಗಬೇಡಿ, ಏನಾದರೂ ಆನಿಯನ್ ಹಾಕಿ ಕಲಿಸ್ಕೊಳ್ಳೋಂಗಿದ್ರೆ. ಇವಾಗ ಆನಿಯನ್ಸ್ ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಆದಮೇಲೆ ನಾನು ಕಡಲೆ ಹಿಟ್ಟು ನನಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕು ನಾನು ಅದು ಅಷ್ಟು ಹಾಕ್ಕೊತಾ ಇದ್ದೀನಿ. ಇಷ್ಟೇ ಕಪ್ಪು ಅಷ್ಟೇ ಮೆಷರ್ಮೆಂಟ್ ಏನೂ ನಾನು ಯೂಸ್ ಮಾಡ್ತಿಲ್ಲ, ನಿಮಗೆ ಅದು ಗೊತ್ತಾಗುತ್ತೆ. ಆದಷ್ಟು ಕಡಲೆ ಹಿಟ್ಟು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ತೆಳ್ಳಕ್ಕೆ ಕಲಿಸ್ಕೊಂಡಿದ್ರೆ ಬಿಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಅದು ಏನಂತೀವಿ ನಾವು, ತಿನ್ನೋವಾಗ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಕ್ರಿಸ್ಪಿನೆಸ್ಗೆ ಸ್ವಲ್ಪ ನಾನು ಸೋಡಾ ಹಾಕ್ಕೊಂಡಿದ್ದೀನಿ, ಒಂದು ಚಿಟ್ಕ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬಿಡಿ. ನಿಮ್ಗೆ ಅಕ್ಕಿ ಹಿಟ್ಟು ಬೇಕಿದ್ದರೆ ಹಾಕ್ಕೋಬೋದು, ನಾನೇನು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿಲ್ಲ, ಹಂಗೇ ಕ್ರಿಸ್ಪಿ ಚೆನ್ನಾಗಿ ಬಂದಿತ್ತದು.
ಈ ಥರ ಎಲ್ಲ ಕ್ಲೀನಾಗಿ ಕಲಿಸ್ಕೊಂಡು ನಾನು ಇವಾಗ ಈ ಒಂದು ಟೈಮಲ್ಲಿ ವಾಟರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಕಡಲೆ ಹಿಟ್ಟು ಆಗಬೇಕಲ್ವ ಅದು, ಅದಕ್ಕೋಸ್ಕರ. ಈಗ ನಾನು ಯಾವ ಕ್ವಾಂಟಿಟಿಯಲ್ಲಿ ಕಲಿಸ್ಕೊತೀನಿ ಅಂತ ನಿಮಗೂ ನೋಡಿಸ್ತೀನಿ. ತುಂಬ ತೆಳುವು ಕಲಿಸ್ಕೊಂಬಿಡಿ, ತುಂಬ ದಪ್ಪಕ್ಕೂ ಇರಬಾರ್ದದು. ಮೀಡಿಯಮಾಗೆ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ತೆಳುವಾಯಿತು ಅಂತಂದರೆ ನೀವು ಇನ್ನು ಸ್ವಲ್ಪ ಅದಕ್ಕೆ ಕಡಲೆ ಹಿಟ್ಟು ಹಾಕ್ಕೊಂಡು ಕ್ಲೀನಾಗೆ ನೋಡಿ ಈ ಥರ ಈ ಕ್ವಾಂಟಿಟಿಯಲ್ಲಿರಬೇಕು. ಇದು ತುಂಬ ತೆಳುವು ಅಂತ ಅನಿಸುತ್ತೆ ನೋಡೋದಕ್ಕೆ, ಬಟ್ ಇಷ್ಟು ಹಿಂಗೆ ಇದ್ದರೆ ಮಾತ್ರನೇ ಬೋಂಡ ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮೆತ್ತಕ್ಕೆ ಕಲಿಸ್ಕೊಂಡಿದ್ದೀನಿ. ಒಬ್ಬೊಬ್ಬರು ತುಂಬ ಗಟ್ಟಿ ಕಲಿಸ್ಕೊತಾರೆ, ಅದು ಏನಾಗುತ್ತೆ ಅಂದರೆ ಬೋಂಡ ಹಾಕೋಕ್ಕೆ ಈಸಿ ಇರುತ್ತೆ, ಮತ್ತು ತಿನ್ನೋವಾಗ ಅದು ಇಟ್ಟಿಟ್ಟು ಬಾಯಿ ಬಾಯಿಗೆ ಸಿಗುತ್ತಲ್ವ, ಅದು ಚೆನ್ನಾಗಿರಲ್ಲ, ಗಟ್ಟಿ ಅನಿಸ್ತಾ ಇರುತ್ತೆ ಬೋಂಡ, ತಿನ್ನೋಕ್ಕೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಥರ ನಾವು ಮೆತ್ತಗೆ ಕಲಿಸ್ಕೊಂಡ್ರೆ ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಹೇಳಿದ್ದು. ಮತ್ತು ಬೇರೆ ಮೆಣಸಿನ್ಕಾಯಿ ಬಜ್ಜಿ ಅದು ಕೂಡ ತಿನ್ಬೋದು, ಬಟ್ ಅದು ಸ್ನ್ಯಾಕ್ಸ್ ಥರ ಇರುತ್ತೆ. ಅದೇ ಈ ಮಕ್ಳಿಗೆ ಈ ಥರ ಸೊಪ್ಪೆಲ್ಲ ಹಾಕಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ತಿಂತಾರೆ. ಸಾರೆಲ್ಲ ಆದರೆ ಮಕ್ಕಳು ಸೊಪ್ಪು ಅಷ್ಟು ಇಷ್ಟಪಡಲ್ವಲ್ಲ, ಅದಕ್ಕೋಸ್ಕರ ನಾನು ನುಗ್ಗೆ ಸೊಪ್ಪು ಕೂಡ ಹಾಕಿದ್ದೀನಿ ಇವತ್ತು. ನಾನು ಮುಂಚೆನೇ ಹೇಳಿದ್ದೆ, ನುಗ್ಗೆ ಸೊಪ್ಪು ಕೂಡ ತುಂಬಾ ಒಳ್ಳೆಯದು. ಇದಕ್ಕೆ ಎಲ್ಲ ಪ್ರೋಟೀನ್ಸ್ ಆಗಿರ್ಬೋದು, ಅದರಲ್ಲಿ ತುಂಬ ಏನಂತಾರೆ ಹೆಲ್ದಿಯಾಗಿ ಅಂತಲೇ ಹೇಳ್ಬೋದು. ಅದು ಕಸರೆ ಬರುತ್ತೆ, ಬಟ್ ನಾವು ಚೆನ್ನಾಗಿ ತೊಳೆದು ಸ್ವಲ್ಪ ಹಾಕಿದ್ದೀವಲ್ವ, ಅಷ್ಟು ಕಹಿ ಅನಿಸಲ್ಲ ಅದು. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗೆ ಏನು ಕಾದಬೇಕು, ಅದು ಎಷ್ಟು ಕಾಯಬೇಕು ಅಂತಂದರೆ ಬಬಲ್ಸ್ ಹಂಗೆ ನೀರು ಕುದಿಯೋವಾಗ ಹೆಂಗೆ ಕುದಿಯುತ್ತೆ ಹಂಗೆ ಕುದ್ದಿದ್ರೆ ಮಾತ್ರ ಬೋಂಡ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಕಾದಿದ್ರೆ ಕೂಡ ಅಷ್ಟು ಚೆನ್ನಾಗಿರಲ್ಲ. ನಾನು ಚಿಕ್ಕ ಬಾಣಲಿನ ಇಟ್ಕೊತಾ ಇದ್ದೀನಿ. ಆದಷ್ಟು ನಾನು ಇದು ಟಿಪ್ ಅಂತಲೇ ಹೇಳ್ಬೋದು. ನೀವು ಸ್ವಲ್ಪ ಜನ ಇದ್ದೀರಾ ಅಂತಂದರೆ, ಲೇಟಾಗಿ ಬಿಸಿ ಬಿಸಿ ಹಾಕ್ಕೊಡ್ಬೇಕು ಅನ್ನೋವಾಗ ಈ ಥರ ಚಿಕ್ಕ ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳೋದ್ರಿಂದ ಆಯಿಲ್ ಕೂಡ ಸೇವ್ ಆಗುತ್ತೆ. ಮತ್ತು ಚಿಕ್ಕ ಚಿಕ್ಕದಾಗೂ ಬಿಸಿಯಾಗಿ ಮಾಡ್ಕೋಬೋದು. ದೊಡ್ಡ ಬಾಣಲಿ ಇಟ್ಟರೆ ಏನಪ್ಪ ಅಂತಂದರೆ ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಮತ್ತು ಯೂಸ್ ಮಾಡಿರೋ ಆಯಿಲು ತುಂಬ ಜನ ಯೂಸ್ ಮಾಡಲ್ಲ. ಬಟ್ ನಾನೇನಿಲ್ಲ, ಯೂಸ್ ಮಾಡಿರೋ ಆಯಿಲ್ನ ಬಂದು ಇದು ಚಪಾತಿ, ದೋಸೆ ಈ ಥರ ಹಾಕ್ಕೋತೀವಲ್ಲ, ರೊಟ್ಟಿ ಎಲ್ಲ, ಅದಕ್ಕೆ ಬಳಸ್ಕೊತೀನಿ. ಅಂದರೆ ತುಂಬ ಆಯಿಲ್ ಏನು ಇಟ್ಟಿರಲ್ಲ, 2 ಡೇಸಲ್ಲಿ ನಾನು ಬೇಗ ಖಾಲಿ ಮಾಡಿಬಿಡ್ತೀನಿ. ಯಾಕಂದರೆ ಫ್ರೈ ಆಗಿರೋ ಆಯಿಲ್ನ ತುಂಬ ದಿನ ಇಟ್ಟರೆ ಸ್ಮೆಲ್ ಕೂಡ ಬರುತ್ತೆ. ಅದಕ್ಕೋಸ್ಕರ 1 ಆರ್ 2 ಡೇಸ್ ಯೂಸ್ ಮಾಡಿ ಆಮೇಲೆ ಅದನ್ನು ಆದಷ್ಟು ಬೇಗನೆ ಖಾಲಿ ಮಾಡೋಕ್ಕೆ ಟ್ರೈ ಮಾಡಿ. ವೇಸ್ಟ್ ಮಾಡೋಕ್ಕೂ ಆಗಲ್ಲ, ತುಂಬಾ ಕಾಸ್ಟ್ಲಿ ಇರುತ್ತೆ ಆಯಿಲೆಲ್ಲ ಅಲ್ವಾ, ಅದಕ್ಕೋಸ್ಕರ.
ನೋಡಿ, ಈಗ ಆಯಿಲೆಲ್ಲ ಎಷ್ಟು ಕಾದಿತ್ತು. ನಾನು ಎಣ್ಣೆಯಲ್ಲಿ ಬಿಟ್ಟಾಗ ಈ ಥರ ಬಬಲ್ಸ್ ಏನಿದೆ, ಈ ಬಬಲ್ಸ್ ಕಂಪ್ಲೀಟಾಗಿ ಫುಲ್ಲು ಹೊಟ್ಟೋಗಿದೆ ಅನ್ನುವಾಗ ಬೋಂಡ ರೆಡಿ ಇರುತ್ತೆ. ನಾನು ಇದು ಎಲ್ಲ ಬೆಂದಮೇಲೆ ಯಾವ ಥರ ಇರುತ್ತೆ ಅಂತ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ, ನೋಡ್ತಾ ಇರಿ. ಇದು ಸಾಸ್ ಜೊತೆ ಕೂಡ ತಿಂದರೆ ಚೆನ್ನಾಗಿರುತ್ತೆ. ಇದು ನನ್ನ ಒಂದು ಟೇಸ್ಟ್ ಅಂತಲೇ ಹೇಳ್ಬೋದು. ಹೀಗೆ ನನ್ನ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಬಲ್ಸ್ ಎಲ್ಲ ಖಾಲಿ ಆದಮೇಲೆ, ಅಂದರೆ ಎಲ್ಲ ಹೋದ್ಮೇಲೆ ಬೋಂಡ ರೆಡಿ ಇರುತ್ತೆ. ನೋಡಿ, ಈ ರೀತಿ ರೆಡಿ ಇದೆ. Thank you. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.